ಯಾರ ಮನೆ ಮುಂದೆ ಹೊಂಗೆ ಮರ ಇರ್ತದೆ ಅವ್ರಿಗೆ ಯಾವ ವೈರಸ್ಸಿನ ಸಮಸ್ಯೆಗಳು ಬರೋದಿಲ್ಲ. ಹೊಂಗೆ ಮರದ ಎಲೆ ಒಂದು ಮುಷ್ಟಿ ತೆಗೆದುಕೊಂಡು ಬನ್ನಿ, ಅದನ್ನ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಬೆಳಗ್ಗೆ ಎದ್ದು ಅದನ್ನ ಸೇವನೆ ಮಾಡೋದನ್ನ ರೂಢಿ ಇಟ್ಕೊಳ್ಳಿ. ವೈರಸ್ಗಳಿಂದ ನಿಮ್ಮ ಶರೀರಕ್ಕೆ ಆಗ್ತಕ್ಕಂಥ ಸಮಸ್ಯೆಗಳನ್ನ ನೀವು ತಡೆಗಟ್ಟಬಹುದು. ಕೈಯೆಲ್ಲ ಕಾಲೆಲ್ಲ ಸೋರ್ತಾ ಇರ್ತದೆ ಬೆವರು, ಬೆವರೇ ಬರದೇ ಇರ್ತಕ್ಕಂಥ ಸಮಸ್ಯೆ, ಚರ್ಮ ರೋಗಗಳು ಇದರಿಂದ ನಿವಾರಣೆ ಆಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ. ಇವತ್ತಿನ ಸಂಚಿಕೆಯಲ್ಲಿ ಈ ಹೊಂಗೆ ಮರದ ಉಪಯೋಗಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹೊಂಗೆ ನೆರಳು ತಾಯಿಯ ಮಡಿಲು ಅಂತ ಹೇಳ್ತಾರೆ. ಯಾರ ಮನೆ ಮುಂದೆ ಹೊಂಗೆ ಮರ ಇರ್ತದೆ ಅವ್ರಿಗೆ ಯಾವ ವೈರಸ್ಸಿನ ಸಮಸ್ಯೆಗಳು ಬರೋದಿಲ್ಲ. ಅತಿ ಹೆಚ್ಚು ಆಕ್ಸಿಜನ್ ಅನ್ನ ಕೊಡ್ತಕ್ಕಂಥ ಮರ ಹೊಂಗೆ ಮರ ಅಂತ ಹೇಳ್ಬೋದು. ಅತಿ ಹೆಚ್ಚು ಆಕ್ಸಿಜನ್ ಕೊಡ್ತಕ್ಕಂಥ ಮರಗಳಲ್ಲಿ ಇದು ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥದ್ದು. ಹಾಗೆ ಈ ಹೊಂಗೆ ಮರದ ಎಲೆ ಆಗಿರ್ಬೋದು, ಹೊಂಗೆ ಮರದ ತೊಗಟೆ ಆಗಿರ್ಬೋದು, ಹೊಂಗೆ ಮರದ ಕಾಯಿ ಆಗಿರ್ಬೋದು, ಇವೆಲ್ಲ ಆರೋಗ್ಯಕರವಾಗಿರ್ತಕ್ಕಂಥ ಔಷಧಿಯಾಗಿ ಹಲವಾರು ರೋಗಗಳನ್ನು ನಿವಾರಣೆ ಮಾಡುವ ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತವೆ. ಅವುಗಳನ್ನ ಹೇಗೆ ಬಳಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ನೋಡೋಣ. ಆತ್ಮೀಯರೇ, ಯಾರಿಗೆಲ್ಲ ಪದೇ ಪದೇ ಜ್ವರ, ಶೀತ, ಕೆಮ್ಮು, ನೆಗಡಿ ಇಂಥ ವೈರಸ್ಸಿನ ವೈರಲ್ ಇನ್ಫೆಕ್ಷನ್ಗಳಿಂದ ಬರ್ತಕ್ಕಂಥ ಜ್ವರ, ಕೆಮ್ಮು, ನೆಗಡಿ, ಶೀತದ ಅಲರ್ಜಿಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ತಾವೇನ್ ಮಾಡ್ಬೇಕಂದ್ರೆ, ಹೊಂಗೆ ಮರದ ಎಲೆ ಒಂದು ಮುಷ್ಟಿ ತೆಗೆದುಕೊಂಡು ಬನ್ನಿ, ಅದನ್ನ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಬೆಳಗ್ಗೆ ಎದ್ದು ಅದನ್ನ ಸೇವನೆ ಮಾಡೋದನ್ನ ರೂಢಿ ಇಟ್ಕೊಳ್ಳಿ. ಹೊಂಗೆ ಮರದ ಎಲೆಯ ಕಷಾಯ ಸೇವನೆ ಮಾಡೋದ್ರಿಂದ ಯಾವ ವೈರಸ್ಗಳ ಹಾವಳಿನೂ ಬರೋದಿಲ್ಲ. ವೈರಸ್ಗಳಿಂದ ನಿಮ್ಮ ಶರೀರಕ್ಕೆ ಆಗ್ತಕ್ಕಂಥ ಸಮಸ್ಯೆಗಳನ್ನ ನೀವು ತಡೆಗಟ್ಟಬಹುದು. ಸತತವಾಗಿ ಇದನ್ನ ಇಪ್ಪತ್ತೊಂದು ದಿವಸ ಮಾಡಿದ್ರೆ ಸಾಕು. ಆಮೇಲೆ ಇದೇ ಹೊಂಗೆ ಮರದ ಎಲೆಗಳನ್ನು ರುಬ್ಬಿ ಚೆನ್ನಾಗಿ ಮೈಗೆಲ್ಲ ಲೇಪನ ಮಾಡಿ ಒಂದ್ ತಾಸು ಬೆಳಗ್ಗಿನ ಎಳೆ ಬಿಸಿಲಿಗೆ ನಿಂತ್ಕೊಂಡು ಆಮೇಲೆ ಸ್ನಾನ ಮಾಡೋದ್ರಿಂದ ಬೆವರಿನ ವಾಸನೆ, ಬೆವರಿನ ದುರ್ಗಂಧ, ಆಮೇಲೆ ಆ ಅತಿ ಹೆಚ್ಚು ಬೆವರು ಬರ್ತಕ್ಕಂಥದ್ದು, ಕೈಯೆಲ್ಲ ಕಾಲೆಲ್ಲ ಸೋರ್ತಾ ಇರ್ತದೆ ಬೆವರು, ಆಮೇಲೆ ಬೆವರೇ ಬರದೇ ಇರ್ತಕ್ಕಂಥ ಸಮಸ್ಯೆ, ಅದರ ಜೊತೆಗೆ ಚರ್ಮ ರೋಗಗಳು ಇದರಿಂದ ನಿವಾರಣೆ ಆಗ್ತವೆ. ಚರ್ಮ ರೋಗಗಳು ಬರದಂತೆ ತಡೆದು ತಡೆಯುವ ಅತಿ ಬೆಸ್ಟ್ ಹರ್ಬಲ್ ಪ್ಯಾಕ್ ಅಂತ ಹೇಳ್ಬೋದು ಇದನ್ನು. ಆಮೇಲೆ ಈ ಹೊಂಗೆ ಎಣ್ಣೆಯಿಂದ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೇನಾಗ್ತದೆ, ಸಂಧಿವಾತದ ಸಮಸ್ಯೆ, ಆಮವಾತದ ಸಮಸ್ಯೆಗಳನ್ನು ನೀವು ಕಂಟ್ರೋಲ್ ಮಾಡಬಹುದು.
ನೋವನ್ನ ಸರಿ ಮಾಡ್ತಕ್ಕಂಥ ಶಕ್ತಿ ಹೊಂಗೆ ಎಣ್ಣೆಗಿದೆ. ಅದನ್ನ ಮನೇಲಿ ಹೇಗೆ ತಯಾರಿಸ್ಕೊಳ್ಳೋದಂದ್ರೆ, ಹೊಂಗೆ ಮರದ ಬೀಜಗಳನ್ನ ಕುಟ್ಟಿ ಪುಡಿ ಮಾಡಿ ಒಂದು ಎರಡ್ನೂರು ಗ್ರಾಮ್ನಷ್ಟು, ಅದರಲ್ಲಿ ಎರಡ್ನೂರು ಗ್ರಾಮ್ನಷ್ಟು ಹೊಂಗೆ ಎಲೆಯ ಪೇಸ್ಟನ್ನು ಹಾಕಿ, ಮತ್ತೆ ಎರಡ್ನೂರು ಗ್ರಾಮ್ನಷ್ಟು ಹೊಂಗೆ ಚಕ್ಕೆಯ ಪುಡಿಯನ್ನು ಹಾಕಿ, ಇವೆಲ್ಲ ಚಕ್ಕೆ, ಎಲೆ ಮತ್ತೆ ಬೀಜ ಮೂರನ್ನು ಹಾಕಿ ಒಂದು ಲೀಟರ್ ನೀರಿನಲ್ಲಿ ಅದನ್ನು ಕುದಿಸಿ, ಅದು ಕುದ್ದು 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 ಅರ್ಧ ಲೀಟ್ರಿಗೆ ಇಳಿಬೇಕು. ಆ ಕಷಾಯವನ್ನು ಸೋಸ್ಕೊಳ್ಳಿ. ಆ ಕಷಾಯವನ್ನು ಏನ್ ಮಾಡಿ ಅಂತ ಹೇಳಿದ್ರೆ, ಒಂದು ಲೀಟರ್ ಎಳ್ಳೆಣ್ಣೆಗೆ ಹಾಕಿ ಕುದಿಸಿ. ಅದು ಕುದ್ದು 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 ನೀರಿನ ಅಂಶ ಎಲ್ಲ ಹೋದ್ಮೇಲೆ ಅದರಲ್ಲಿ ಏನ್ ಹಾಕ್ಬೇಕಂದ್ರೆ ನೂರು ಎಮ್ ಎಲ್ನಷ್ಟು ನೀಲಗಿರಿ ಎಣ್ಣೆ, ಆಮೇಲೆ ನೂರು ಗ್ರಾಮ್ನಷ್ಟು ಪಚ್ಚ ಕರ್ಪೂರದ ಪುಡಿ, ಇದನ್ನ ಹಾಕಿ ತಯಾರಿಸ್ಕೊಂಡ್ರೆ the world number one best pain killer ಎಣ್ಣೆ ಇದು ಆಗ್ತದೆ. ಈ ಎಣ್ಣೆಯನ್ನು ಹಚ್ಚಿ ಎಲ್ಲೆಲ್ಲಿ ಗಾಯ ಆಗಿರ್ಬೋದು, ಆಮೇಲೆ ಆ ಸಂಧಿವಾತ, ಮೊಣಕಾಲು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಕೈ ನೋವು, ಕೈ ಬಾರ್ಲು ಕೈ ಬೆರಳು ನೋವು, ಕಾಲು ಬೆರಳು ನೋವು, ಹಿಂಡಿ ನೋವು, ಎಲ್ಲೇ ನೋವಿದ್ರು ಕೂಡ ಅದನ್ನ ಚೆನ್ನಾಗಿ ಹಚ್ಚಿ ಉಜ್ಜಿದ್ರೆ ಅಲ್ಲಿ ಏನಾದರೂ ಊತ ಬಂದರೂ ಕಮ್ಮಿ ಆಗಿರುತ್ತೆ, ಸ್ವೆಲ್ಲಿಂಗ್ ಆಗಿರುತ್ತೆ, ಇನ್ಫ್ಲಮೇಷನ್ ಆಗಿ ನೋವು ಬಂದಿರ್ತವೆ, ಆ ಊತನೂ ಕಮ್ಮಿ ಆಗುತ್ತೆ, ನೋವು ಕಮ್ಮಿ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಎಣ್ಣೆ ಇದು. ಇದನ್ನ ನೀವು ಮಾಡ್ಕೊಳ್ಬೋದು ಮನೆಯಲ್ಲೇನೆ. ಆಮೇಲೆ ಚರ್ಮದ ರೋಗಗಳು ಬಂದಿರ್ತವೆ, ಗಜಕರ್ಣ, ಆಮೇಲೆ ಹುಳುಕಡ್ಡಿ, ಆ ಅದರ ಜೊತೆಗೆ ಆ ಗಾಯ ಆಗಿರ್ತದೆ, ಬಹಳ ಬೇಗ ವಾಸಿನೇ ಆಗೋದಿಲ್ಲ, ಉಂಡುಗಳು ಹುಣ್ಣುಗಳಾಗಿರ್ತವೆ, ಅದನ್ನು ವಾಸಿ ಮಾಡ್ಲಿಕ್ಕೆ, ಮತ್ತೆ ಗಜಕರ್ಣ, ಇಂತಹ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಏನ್ ಮಾಡ್ಬೇಕಂದ್ರೆ ಹೊಂಗೆ ಮರದ ಬೀಜವನ್ನ ನೀವು ನಿಂಬೆ ರಸದಲ್ಲಿ ತೇಯ್ಬೇಕು. ತೇಯ್ದು ಈ ಸಮಸ್ಯೆ ಆಗಿರುವ ಜಾಗಕ್ಕೆ ಹಚ್ಚೋದ್ರಿಂದ ಹಳೆ ಗಾಯಗಳು, ಆಮೇಲೆ ಹುಣ್ಣುಗಳು, ಆಮೇಲೆ ಹುಳುಕಡ್ಡಿ, ಈ ಒಂದು ಆ ಗಜಕರ್ಣ, ಇಂಥ ರಿಂಗ್ ವರ್ಮ್, ಇಂಥ ಸಮಸ್ಯೆಗಳೆಲ್ಲವೂ ಕೂಡ ಬೇಗ ಗುಣ ಆಗ್ತವೆ ಇದರಿಂದಾಗಿ. ಈ ಒಂದು ಹೊಂಗೆ ಮರದ ಬೀಜನೂ ಕೂಡ ಉಪಯೋಗ, ಎಲೆನೂ ಕೂಡ ಉಪಯೋಗ, ಚಕ್ಕೆನೂ ಕೂಡ ಉಪಯುಕ್ತವಾಗಿರ್ತಕ್ಕಂಥದ್ದು. ಅದನ್ನ ಸರಿಯಾಗಿ ಬಳಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಯಾಕೆ ಇದಿಷ್ಟೆಲ್ಲ ಉಪಯೋಗ ಇದೆ ಅಂದ್ರೆ, ಹೊಂಗೆ ಮರದ ಚಕ್ಕೆ, ಬೀಜ ಮತ್ತು ಎಲೆಗಳಲ್ಲಿ anti bacterial, anti fungal, anti inflammatory, anti microbial, anti pyretic, anti inflammatory ಅಂಶಗಳು ಇದರಲ್ಲಿದ್ದಾವೆ. ಅದಕ್ಕೆ ಈ ಹೊಂಗೆ ಮರದ ಬೀಜವನ್ನ, ಸೊಪ್ಪನ್ನ ಮತ್ತು ಚಕ್ಕೆಯನ್ನು ಬಳಸೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಇನ್ಫೆಕ್ಷನ್ಗಳ ಸಮಸ್ಯೆ ಆಗಿರ್ಬೋದು, ವೈರಲ್ ಸಮಸ್ಯೆ ಆಗಿರ್ಬೋದು, ವೈರಾಣುಗಳ ಜೊತೆಗೆ ಈ ಬ್ಯಾಕ್ಟೀರಿಯಾದ ಸಮಸ್ಯೆಗಳಾಗಿರ್ಬೋದು, ಇವುಗಳನ್ನ ನಾವು ನಿವಾರಿಸ್ಕೊಳ್ಬೋದು. ಹಾಗೇನೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ತಾವು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇಲ್ಲಾಂದ್ರೆ ಏನಾಗ್ತದೆ, ಬಹಳ ಜನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಪ್ರೆಸ್ ಮಾಡಿಲ್ಲ, ಅವ್ರಿಗೆ ಹೊಸ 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 ನೋಟಿಫಿಕೇಶನ್ ಬರೋದಿಲ್ಲ. ಅದಕ್ಕೆ ಯಾರೆಲ್ಲ ಬೆಲ್ ಐಕನ್ ಪ್ರೆಸ್ ಮಾಡಿಲ್ವೋ ಅವರು ಸ್ವಲ್ಪ ನೋಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ರೋಗಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.